ಕೈಜು ಪ್ರೈಸ್ ಪಾತ್ ಕೊಲಾಬ್ರೇಷನ್, ಹಂಗೆ ವಾವ್ ಮೂಡ್ಗೆ ರಾಯಲ್ ಪಾಸ್ ಬಿಡ್ತಾ ಇದ್ದಾರೆ ಗೈಸ್. ಹಂಗೆ ಸೋನಿಕ್ ಅನ್ನೋ ಪೆಟ್ ಸ್ಕಿನ್ ಬರ್ತಾ ಇದೆ ಗೈಸ್. ನೆಕ್ಸ್ಟು ನಮಗೆ A15 royal pass full liquid ಸಿಕ್ಕಿದೆ. Hello, hi guys, this your boy BaToxic. ಇವತ್ತು ಬಂದು ಸೋನಿಕ್ ಪೆಟ್ ಬರ್ತಾ ಇದೆ. ಹಂಗೆ ಪ್ರೈಸ್ ಪಾತ್ ಯಾವ ಕೊಲಾಬ್ರೇಷನ್ ಆಗ್ತಾ ಇದೆ, ಹಂಗೆ ವಾವ್ ಮೂಡಿಗೆ ಬಂದು ನಮಗೆ ರಾಯಲ್ ಪಾಸ್ ಅನ್ನೋದು ಆ್ಯಡ್ ಮಾಡ್ತಾ ಇದ್ದಾರೆ ಗೈಸ್. ಹಾಗೆ A15 royal pass full leak ಸಿಕ್ಕಿದೆ. ಯಾವ ಕಾರ್ ಸ್ಕಿನ್ನು, ಯಾವ ಔಟ್ಫಿಟ್ಟು, ಏನೇನು ಅಂತ ಓದ್ಸತೀನಿ, ಓದ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಯಾರ್ಯಾರು ನೋಡಿಲ್ವೋ ಈ ವಿಡಿಯೋ ನೋಡ್ಬಿಟ್ಟು ಆ ವಿಡಿಯೋ ನೋಡಿ. ಇಲ್ಲಾಂದ್ರೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋನು ಸ್ಕಿಪ್ ಮಾಡಿದ್ರೆ ಕೊನೆ ತನಕ ನೋಡಿ. ವಿಡಿಯೋ ಒಳಗಡೆ ಹೋಗೋಕ್ಕಿಂತ ಮುಂಚೆ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನಲ್ಲಿ ಹಾಕಿಕೊಳ್ಳಿ ಗೈಸ್. ಆವಾಗೆ ನೋಟಿಫಿಕೇಶನ್ ಅನ್ನೋದು ಬರೋದು, ಆವಾಗೆ ನಿಮಗೆ ವಿಡಿಯೋ ನೋಡೋಕ್ಕೆ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಇಲ್ಲಿ ನೋಡ್ಬೋದು, ಮಜೂರ್ ಕೊಲಾಬ್ರೇಷನ್ ಅನ್ನೋದು ಬರ್ತಾ ಇದೆ. ಬಟ್ ಯಾವುದು 6 ಕೊಲಾಬ್ರೇಷನ್ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಅದರಲ್ಲಿ ಒಂದು ಅಷ್ಟು ಕೊಲಾಬ್ರೇಷನ್ ಬರ್ತಾ ಇದೆ ಅಂತ ಗೊತ್ತು. ಒಂದು ಸೋನಿಕ್ಕು ಪೆಟ್ಟು ಸ್ಕಿನ್ ಅದು ಕೊಲಾಬ್ರೇಷನು, ಹಂಗೆ ಪ್ರೈಸ್ ಪಾತ್ ಯಾವ್ದು ಬರುತ್ತೆ ಏನು ಅಂತ ಆಗ್ತಾ ಹೋಗ್ತೀನಿ, ನೋಡ್ಕೊಳ್ಳಿ ಇಲ್ಲಿ. ಬಟ್ 50% ಯಾವುದೋ ಒಂದು ಗೇಮಲ್ಲಿ ಬಿಟ್ಟಿರೋದೇ ನಾನು ವಿಡಿಯೋ ಲೀಕ್ ಔಟ್ಸ್ ಹಾಕೋಕ್ಕಾಗಲ್ಲ ಗೈಸ್. ಅದರಿಂದನೇ ಯಾವುದೋ ಒಂಥರ ತೋರಿಸ್ತೀನಿ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ನಮಗೆ ಕಾರ್ ಸ್ಕಿನ್ ಯಾವ್ದು ಬರುತ್ತೆ ಅಂತ ನಾನು ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಒಂದು ನಾಲ್ಕೈದು ವಿಡಿಯೋದಲ್ಲಿ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ ವಿಡಿಯೋ ಹೆಸರೇನಾದರೂ ಹೇಳಿದ್ರೆ, ಇಲ್ಲ ಕಾರ್ದು ಹೆಸರೇನಾದ್ರು ಹೇಳಿದ್ರೆ ಸ್ಟ್ರೈಕ್ ಬಿಡೋ ಥರ ಎಲ್ಲ ಆಪ್ಷನ್ ಕೊಟ್ಬಿಟ್ಟಿದ್ದಾರೆ ಗೈಸ್. ಇವಾಗ ಯಾವ ವಿಡಿಯೋ ಮಾಡೋಕ್ಕೂ ನಾನು ಇವಾಗ ಯೋಚನೆ ಮಾಡಬೇಕು, ಆ ಥರ ಆಗೋಗ್ಬಿಡುತ್ತೆ. ಒಂದು ನಾಲ್ಕೈದು ವಿಡಿಯೋದಿಂದ ಹೇಳ್ತಾನೆ ಇದ್ದೀನಿ. ಬಟ್ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ಗೂ BGMI video ಕ್ರಿಯೇಟರ್ಸ್ಗೂ ಲೀಕ್ಔಟ್ಸ್ ಹಾಕಂಗಿಲ್ಲ ಅಂತ ಒಂದು ಬೇರೆ ಹೇಳ್ಬಿಟ್ಟಿದ್ದಾರೆ. ಓಕೆ, ನೋಡೋಣ ಈ 6 ಕೊಲಾಬ್ರೇಷನಲ್ಲಿ ಯಾವ್ದು ಬರ್ತಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡ್ಬೋದು, ಒಂದು 4 ಈವೆಂಟ್ಸು 4.0 ಅಪ್ಡೇಟಲ್ಲಿ ಯಾವ್ಯಾವ ಥರ ಬರ್ತಾಯಿದೆ, ಏನೇನು ಈವೆಂಟ್ಸ್ ಎಲ್ಲ ಬರ್ತಾಯಿದೆ ಏನು ಅಂತಲೇ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಒನ್ ನೋಡ್ಕೊಂಡು ಹೋಗೋಣ guys. Spooky new theme mode ಅನ್ನೋದ್ರಲ್ಲಿ ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಿರಂಗೆ ಗೋಸ್ಟ್ ಪವರ್ ನೋಡಿದ್ದೀರಾ. ಆ್ಯಕ್ಚುಲಿ ಗೋಸ್ಟ್ ಏನೇನು ಮಾಡುತ್ತೆ ಅಂತ ಗೊತ್ತಿಲ್ಲವಲ್ಲ, ಇಲ್ಲಿ ನೋಡಿ ವಿಡಿಯೋದಲ್ಲೇ ಒಂದು ಮೂಲಕ ತೋರಿಸ್ಕೊಂಡು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ನೋಡ್ಬೋದು, ಆ ಗೋಸ್ಟು ನಾವು ಸತ್ತಿದ ತಕ್ಷಣ ಎನಿಮಿ ಒಂದು 5 ಸೆಕೆಂಡ್ಸ್ ಅನ್ನೋದು ಇರುತ್ತೆ ಗೈಸ್. ಎನಿಮಿ ಏನಾದರೂ ನಮ್ಮ ಟೀಮೇಟ್ ಆ ಮನೆ ಒಳಗಡೆನೆ ಇದ್ದು ಎನಿಮಿ ಏನಾದರೂ ಆಪೋಸಿಟಲ್ಲಿ ಬರ್ತಾ ಇದ್ರೆ ಆ ಎನಿಮಿಗೆ ಕವರ್ ಹಾಕೋದು, ಇಲ್ಲ ನಮ್ಮ ಟೀಮೇಟ್ ನೇಡ್ ಹಾಕ್ಬೇಕಾದ್ರೆ ಎನಿಮಿ ನೇಡ್ ಹಾಕ್ಬೇಕಾದ್ರೆ ಒಂದು ಕವರ್ ಥರ ಕೊಟ್ಟಿದ ತಕ್ಷಣ ಆ ನೇಡ್ ಹೋಗಿ ಅವನಿಗೆ ಬಿದ್ದೆ ಅವನೇ ಸಾಯೋ ಥರ ಬಂದು ಕ್ರೇಜಿ ಕ್ರೇಜಿ ಐತೆ. ಆಮೇಲೆ ನಮ್ಮ ಟೀಮೇಟ್ ಏನಾದರೂ ನಾಕೌಟ್ ಆದರೆ ಅದು ಬಂದು ರಿವೈವ್ ಮಾಡೋ ಥರ ಆಪ್ಷನ್ ಬಿಟ್ಟಿದಾರ ಅನ್ನೋದೆಲ್ಲ ಗೊತ್ತಿಲ್ಲ. ಬಟ್ ನೋಡೋಣ, ಫ್ಯೂಚರಲ್ಲಿ ಗೇಮಲ್ಲಿ ನೋಡ್ತಾ ಇದ್ ನೋಡಿದ್ರೆ ಗೊತ್ತಾಗ್ತಾ ಇರುತ್ತೆ. ಇಲ್ಲಿ ನೋಡ್ಬೋದು, ನಮ್ಮ ಟೀಮೇಟ್ ಏನೋ ಸುತ್ತಾಗಿರೋ ಹೋಗಿ ಶೀಲ್ಡ್ ಹಾಕಿ ಕವರ್ ಕೊಡೋ ಥರ ಒಂದು ಆಪ್ಷನ್, ಪವರ್ ಗೋಸ್ಟ್ ಏನೇನೋ ಪವರ್ಸ್ ಇದೆ ಗೈಸ್. ಆ್ಯಕ್ಚುಲಿ ಈ ಈವೆಂಟಲ್ಲಂತೂ ಕ್ರೇಜಿ ಕ್ರೇಜಿ ಪವರ್ಸ್ ಎಲ್ಲ ಆ್ಯಡ್ ಮಾಡ್ತಾ ಹೋಗಿದ್ದಾರೆ. ಆ್ಯಕ್ಚುಲಿ ನಾನು 4.0 ಅಪ್ಡೇಟ್ ಬಗ್ಗೆ ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ, ಯಾರ್ಯಾರು ನೋಡಿಲ್ವೋ ನೋಡ್ಕೊ ಬನ್ನಿ. ಇಲ್ಲಾಂದರೆ ಒಂದೆರಡು ದಿವಸ ವೆಯ್ಟ್ ಮಾಡಿದ್ರೆ PUBG ಮೊಬೈಲಲ್ಲೇ ಬರುತ್ತೆ. ನೋಡ್ಲೇಬೇಕಂತ ಹೇಳಿದ್ರೆ 4 3 ವಿಡಿಯೋ ಹಾಕಿದ್ದೀನಿ ಗೈಸ್ ನನ್ನ ಚಾನಲಲ್ಲೇ, ಹೋಗಿ 1 by 1 video ನೋಡ್ಕೊ ಬನ್ನಿ. ಕ್ರೇಜಿ ಫ್ಯೂಚರ್ಸ್ ಇದೆ. ಆ ವಿಡಿಯೋ ನೋಡಿಕೊಂಡು ನೀವು ಗೇಮ್ ಪ್ಲೇ ಆಡೋದಕ್ಕೂ ಯೂಸ್ಫುಲ್ ಆಗಿರುತ್ತೆ ಅನ್ಸ್ಕೊಂತೀನಿ. ಓಕೆ, ಇಲ್ಲಿ ಎಲ್ಲರಿಗೂ ಗೊತ್ತಿರಂಗೆ ಈವೆಂಟ್ ಬಂದು ಲಿವಿಕ್ ಮ್ಯಾಪು ಮತ್ತು ಇರೆಂಗಲ್ ಬರ್ತೈತೆ. ಸ್ಯಾನಕ್ ಅನ್ನೋದು ಡೌಟ್ ಹೊಡಿತೈತೆ ಈ ಸಲ, ನೋಡೋಣ ಬರುತ್ತಾ ಬರಲ್ವೋ ಅನ್ನೋದು. ಇರೆಂಗಲ್ ಮತ್ತು ಲಿವಿಕ್ ಅನ್ನೋದು ಕನ್ಫರ್ಮ್ ಆಗಿದೆ. ನೆಕ್ಸ್ಟ್ ಈ ಪವರ್ಸ್, ಗೋಸ್ಟ್ ಪವರ್ಸ್ ಎಲ್ಲ ಗೊತ್ತಿರೋದೇ ಗೈಸ್, ನಾನು ವೀಡಿಯೋದಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ತಿರ್ಗಾ ಎಕ್ಸ್ಪ್ಲೇನ್ ಮಾಡಬೇಕಂತ ಅವಶ್ಯಕತೆ ಏನಿಲ್ಲ. ಇಲ್ಲಿ ಆಲ್ಮೋಸ್ಟ್ ವೀಡಿಯೋದಲ್ಲಿ ಹಾಕಿದರೆ ಅದರಿಂದನೇ ನಾನು ತೋರಿಸ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಇಲ್ಲ.
ಇನ್ನೊಂದು ಬಂದು ಫ್ಯೂಚರ್ ನೋಡಿ, ಇಲ್ಲಿ ರೀಕಾಲ್ ಮಾಡೋ ಥರ ಸತ್ತಿದ ತಕ್ಷಣ ಎನಿಮಿ ಪವರ್ಸ್ 3 ಪವರ್ಸ್ ಅನ್ನೋದು ಬರುತ್ತೆ ಗೈಸ್. ಆ್ಯಕ್ಚುಲಿ ಅಲ್ಲಿ ನೋಡಿದ್ರೆ ಎನಿಮಿಗೆ ಕವರ್ ಕೊಡೋ ಥರ, ಹಂಗೆ ಎನಿಮಿಗೆ ಹೋಗಿ ಫೈಟ್ ಮಾಡೋ ಥರ ಎಲ್ಲ ಏನಾದರೂ ಇದೆ, ಏನೋ ಸ್ಪೀಡ್ ಬೂಸ್ಟ್ ಥರ ಎಲ್ಲ ಒಂದು ಕೊಟ್ಟಿದ್ದಾನೆ ಗೈಸ್. ಹಂಗೆ ಯಾವುದೋ ಒಂದು ರ್ಯಾಪರ್ ಕೊಲಾಬ್ರೇಷನ್ ಬೇರೆ ಆಗ್ತೈತೆ 4.0 ಅಪ್ಡೇಟಲ್ಲಿ. ಅವ್ರು ಯಾರು ಏನು ಅಂತ ನನಗೂ ಗೊತ್ತಿಲ್ಲ. ಓಕೆ, ಇನ್ನೊಂದು ಯಾವುದೋ ಜಾಂಬಿ ಮೋಡ್ ಥರನೋ ಏನೋ ಒಂದು ಆಪ್ಷನ್ ಥರ ಬಿಟ್ಟಿದ್ದಾನೆ ಗೈಸ್. ಇದೇನಂತಾನೆ ನನಗೂ ಗೊತ್ತಾಗಿಲ್ಲ. ಇದನ್ನ ಕಿಲ್ ಮಾಡಿ ಇಲ್ಲ ಈವೆಂಟ್ ಒಳಗಡೆ ಬಿಡ್ತಾನ 4.0 ಅಪ್ಡೇಟ್ ಒಳಗಡೆ ಏನಂತ ಗೊತ್ತಿಲ್ಲ. ಹಂಗೆ ನ್ಯೂ ಐಲ್ಯಾಂಡ್ ಆ್ಯಡ್ ಮಾಡಿದ್ದಾರೆ ಅಂತಾನೆ ಹೇಳಿದೆ ಗೈಸ್, ಒಂದು ಬೀಚ್ ಟೈಪಲ್ಲಿ. ಹಂಗೆ ಒಂದು ಬಾಂಬ್ ಲಾಂಚರ್ ಬರ್ತಿದೆ, ಗನ್ ಫ್ಯೂಚರ್ಸ್ ಎಲ್ಲ ಒಂದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ಎಲ್ಲರಿಗೂ ಓಕೆ, ಇದೆಲ್ಲ 4.0 ಅಪ್ಡೇಟ್ ವಿಡಿಯೋ ನಾನು ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕಂತಿಲ್ಲ. ನೆಕ್ಸ್ಟ್ ಬಂದು ವಾವ್ ಮೋಡ್ ಗೈಸ್. ವಾವ್ ಮೋಡಲ್ಲಿ ಬಂದು ಈ ಚಾಪರ್ ಹೆಲಿಕಾಪ್ಟರ್ ಅನ್ನೋದು ಹೊಸ ಹೊಸದಾಗಿ ಏನೇನೋ ಆ್ಯಡ್ ಮಾಡಿದ್ದಾನೆ ಗೈಸ್. ಈ ಸಲ ವಾವ್ ಮೋಡ್ ಬಂದು ಕ್ರೇಜಿಯಾಗಿ ಇರ್ಬೋದು ಅನ್ಸ್ಕೊಂತೀನಿ. ಹಂಗೆ ಏನೇನೋ ಫ್ಯೂಚರ್ಸು, ಕ್ರಿಯೇಟರ್ ವರ್ಷನ್ ಪಾಸು, ಹಂಗೆ ಪಾಪ್ಯುಲಾರಿಟಿ ಕೊಡೋ ಥರ, ಹಂಗೆ ಇದ್ರೊಳಗಡೆ ಏನೋ ಒಂದು ಪ್ರೈಸ್ ಕೊಡೋ ಥರ ಎಲ್ಲ, ರಿಯಲ್ ಕ್ಯಾಶ್ ಕೊಡೋ ಥರ ಎಲ್ಲ ಹಾಕಿದ್ದಾರೆ. ಅದನ್ನು ನಮ್ಮ ವಿಡಿಯೋ ಕೂಡ ಹಾಕಿ ತೋರಿಸ್ತೀನಿ. ಹಂಗೆ ರಾಯಲ್ ಪಾಸ್ ಅನ್ನೋದು ಬರ್ತಾ ಇದೆ ಗೈಸ್. ರಾಯಲ್ ಪಾಸ್ ಅನ್ನೋದು ವಾವ್ ಮೂಡ್ಗೆ ರಾಯಲ್ ಪಾಸ ಅನ್ನೋ ಥರ ಇಲ್ಲಿ ನೋಡ್ಬೋದು. ಪಾಪ್ಯುಲಾರಿಟಿ ಎಲ್ಲ ಆ್ಯಡ್ ಮಾಡೋ ಥರ ಒಂದು ಕೊಟ್ಟಿದ್ದಾರೆ. ಏನೇನು ಫ್ಯೂಚರ್ ಅಂತ ಎಲ್ಲ ಬಿಟ್ಟಾದ್ಮೇಲೆ ನೋಡೋಣ ಗೈಸ್. ಆ್ಯಕ್ಚುಲಿ ಈ ವಿಡಿಯೋದಲ್ಲಿ ಏನು ಅಂತ ಕರೆಕ್ಟಾಗಿ ನನಗೆ ಎಕ್ಸ್ಪ್ಲೈನ್ ಮಾಡಿರೋದು ನನಗೆ ಕರೆಕ್ಟಾಗಿ ಅರ್ಥ ಆಗಿಲ್ಲ ಆ್ಯಕ್ಚುಲಿ. ಹಂಗೆ AI mode ಥರ ಎಲ್ಲ ನಮಗೆ ಯಾವ್ದಾನ ಇನ್ಫಾರ್ಮೇಷನ್ ಏನಾದರೂ ಕೇಳಿದ್ರೆ ಅದ್ರ ಹತ್ರ ಆನ್ಸರ್ ಮಾಡೋ ಥರ ಏನೇನೋ ಫ್ಯೂಚರ್ಸ್ ಎಲ್ಲ ಬಿಟ್ಟಿದ್ದಾರೆ ಆ್ಯಕ್ಚುಲಿ. ಇಲ್ಲಿ ನೋಡ್ಬೋದು, ನಾವೇನೇ ಕ್ವಶನ್ಸ್ ಕೇಳಿದ್ರು ಈವೆಂಟ್ ಬಗ್ಗೆ ನಾವು ಕ್ರಿಯೇಟ್ ಕೂಡ ಮಾಡ್ಬೋದು. ಈವೆಂಟ್ ವಾವ್ ಮೂಡು ನಮ್ಗೆ ಯಾವ ರೇಂಜಿಗೆ ಬೇಕೋ, ವಾವ್ ಮೂಡು ಏನಂತ ಹೇಳ್ತಾ ಇದ್ದೀನಿ ಅಂದರೆ, ವಾವ್ ಮೂಡು ಗೈಸ್ ನಮ್ಗೆ ಯಾವ ಥರ ಬೇಕೋ ಆ ಥರ ಕ್ರಿಯೇಟ್ ಮಾಡ್ಕೊಂಡು ಆಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಏನೇ ಕ್ವಶನ್ಸ್ ಕೇಳಿದ್ರೂ ಆನ್ಸರ್ ಮಾಡೋ ಥರ ಒಂದು ಎ ಆಪ್ಷನ್ ಥರ ಕೊಟ್ಟಿರ್ತಾರೆ. ಏನಕ್ಕೆ ಅಂದ್ರೂ ಒಂದು ಇದನ್ನು ಕೊಡ್ತಾರೆ. ಹಂಗೆ ನಮಗೆ ವಾವ್ ಮೋಡಲ್ಲಿ ಬಂದು ನಾವು ಯಾವ ವೆಪನ್ ಹೊಸ್ದಾಗಿ ಬರುತ್ತೋ ಆ ವೆಪನ್ ಎಲ್ಲ ವಾವ್ ಮೋಡಲ್ಲಿ ಯೂಸ್ ಮಾಡ್ಕೊಂಡು ಆಡೋ ಥರ ಎಲ್ಲ ಬಿಡ್ತಾರೆ ಅಂತ ಮಾಡ್ಕೊಳ್ಳಿ. ಬಾಂಬ್ ಲಾಂಚರ್ ಆಗಿರಲಿ, ಹೊಸ ಹೊಸ್ದಾಗಿ ಏನೇನು ಬಿಡ್ತಾರೆ ಎಲ್ಲನೂ ಯೂಸ್ ಮಾಡ್ಕೋಬೋದು ಇದ್ರಲ್ಲಿ. ಆ್ಯಕ್ಚುಲಿ ಇಲ್ಲಿ ಹೊಸ್ದಾಗಿ ಕ್ಯಾಶ್ ಕೊಟ್ಟು ಈ ಪ್ರೈಸ್ ಪೋಲ್ ಥರ ಇಟ್ಟಿದ್ದಾರೆ ಗೈಸ್. ಇಲ್ಲಿ ಬಂದು ಇಲ್ಲಿ ನೋಡ್ಕೊಳ್ಳಿ ಇವನು ಏನು ಹೇಳ್ತಾ ಇದ್ದಾನೆ ಅಂತ
Reaching a total prize pool worth $10 million. Become a top creator for a chance to win $200,000. Everyone has a chance.
ಕೇಳಿಸ್ಕೊಂಡ್ರೆ ಮ್ಯಾಚ್ ಆಡಿ ನಾವು ಕ್ಯಾಶ್ ಅರ್ನ್ ಮಾಡ್ಬೋದು ಅನ್ನೋ ಥರ ಒಂದು ಫ್ಯೂಚರ್ ಥರ ಬಿಡ್ತಾ ಇದ್ದಾನೆ. ಬಟ್ PUBG ಮೊಬೈಲಲ್ಲಿ ಆ ಥರ ಹೇಳೋನೆ, ನಮ್ಮ BGMIಲಿ ಏನಿದ್ರು ಕಾಸು ಕಿತ್ಕೊಳ್ಳೋ ಕೆಲಸನೇ, ನಮಗೆ ಕಾಸು ಕೊಡೋ ಕೆಲಸ ಎಲ್ಲ ಮಾಡಲ್ಲ. ಗೊತ್ತಿಲ್ಲ, ಫ್ಯೂಚರಲ್ಲಿ ಬಂದರೆ ಒಂದು ವಿಡಿಯೋ ಮಾಡಾಕ್ತೀನಿ. ಬಟ್ ಬಂದರೆ ಯೂಸ್ಫುಲ್ ಆಗಿರುತ್ತೆ ಎಷ್ಟೊಂದು ಜನ ಗೇಮ್ ಮಾಡೋರಿಗೆಲ್ಲ ಅನ್ಸ್ಕೊಂತೀನಿ. ನೋಡೋಣ ಯಾವ ಥರ ಬಿಡ್ತಾನೆ ಏನು ಅಂತ ನೋಡ್ತಾ ಹೋಗ್ತಾರಣ. ನೆಕ್ಸ್ಟ್ ಬಂದು ನಮಗೆ ರಾಯಲ್ ಪಾಸ್ ಅನ್ನೋದು ಬರ್ತಾ ಇದೆ ಗೈಸ್. ಇಲ್ಲಿ ನೋಡ್ಬೋದು ರಾಯಲ್ ಪಾಸ್ ಯಾವ ಥರ ಕಾಣಿಸ್ತಾ ಇದೆ ಅಂತ. ನಮಗೆ ಬೆಸ್ಟು ವಾವ್ ಮೋಡಲ್ ಬಿಡ್ತಾರೋ ರಾಯಲ್ ಪಾಸ್ ಬೆಸ್ಟಾ ಇಲ್ಲ A15 royal pass ಬೆಸ್ಟಾ ಅಂತಾನೆ ನನಗಂತೂ ಗೊತ್ತಿಲ್ಲ. ನೀವೇ ಚೂಸ್ ಮಾಡಿ, ಲಾಸ್ಟಲ್ಲಿ ತೋರಿಸ್ತೀನಿ A15 royal pass ಅನ್ನು ಯಾವ್ದು ತಗೋತೀರಾ ಅಂತ. ಇದ್ರಲ್ಲಿ ನಾರ್ಮಲ್ ಆಗಿ ಏನಂದ್ರೆ ಫ್ರೇಮು ಆಲ್ಮೋಸ್ಟ್ ಔಟ್ಫಿಟ್ ಎಲ್ಲ ನಮ್ಗೆ ಯಾವುದು ಕಾಣಿಸ್ಕೊಂಡಿಲ್ಲ. ಇದು ಬಂದ್ಮೇಲೆ ನನಗೂ ಗೊತ್ತಾಗೋದು ಯಾವ್ಯಾವ ಥರ ಔಟ್ಫಿಟ್ ಬಿಡ್ತಾರೆ, ಏನು ಯಾವ ಥರ ಇರುತ್ತೆ ಏನು ಅಂತ. ನೆಕ್ಸ್ಟ್ ಬಂದು ಆ್ಯಕ್ಚುಲಿ ಎಲ್ಲರಿಗೂ ರಾಯಲ್ ಮೆಟ್ರೋ ರಾಯಲ್ ಅನ್ನೋದು ಗೊತ್ತಲ್ಲ ಗೈಸ್, ನಮಗೆ ಬರ್ತಾ ಇಲ್ಲ, ಅದ್ರ ಬಗ್ಗೆ ಮಾತಾಡೋದು ಬೇಡ ಅನ್ಸ್ಕೊಂತೀನಿ. ನಾವು ನಾಲ್ಕನೇದಕ್ಕೆ ಹೋಗ್ಬಿಡೋಣ. ಇಲ್ಲಿ ನೋಡ್ಬೋದು ಕೈಜು ಕೊಲಾಬ್ರೇಷನ್ ಅದು ಬಿಡ್ತಾ ಇದ್ದಾರೆ ಗೈಸ್. ಇಲ್ಲಿ ನಾರ್ಮಲ್ ಕಾರ್ಟೂನ್ ಟೈಪಲ್ಲಿ ತೋರಿಸಿದಾರಲ್ಲ, ಇದೇ ಥರನೇ ಔಟ್ಫಿಟ್ ಬಿಡ್ಬೋದು ಅನ್ಸ್ಕೊಂತೀನಿ. ಇದ್ರ ಟೀಸರ್ ಥರ ಬಿಟ್ಟು ಒಂದು ಗೇಮಲ್ಲಿ ಅದನ್ನೇ ಎತ್ತಿ ಲೀಕೋಡ್ಸ್ ನೋಡಿ ಗೈಸ್ ಯಾವ ಥರ ಹಾಕಂಗೆ ಆಗ್ಬಿಡ್ತು. ಒರಿಜಿನಲ್ ಲೀಕೋಡ್ಸ್ ಅಂತೂ ಹಾಕಕ್ಕಾಗ್ತಲ್ಲ, ಯಾವ್ದ್ರದ್ದು ಎತ್ತಾಕ್ತಾ ಇದ್ದೀನಿ. ಬಟ್ ಇದೇನೇ ಬರೋದು 100% ಕನ್ಫರ್ಮ್. ಕೈಜು ಅಂತಾನೆ ಅಲ್ಲಿ ಮೆನ್ಷನ್ ಮಾಡಿದಾರೆ ಅಂದರೆ ಇದೇ ಥರನೇ ಔಟ್ಫಿಟ್ ಒಂದು ಸ್ವಲ್ಪ ಚೇಂಜಸ್ ಆಗ್ಬೋದು ಅನ್ಸ್ಕೊಂತೀನಿ ಮೋಸ್ಟ್ಲಿ, ಗೊತ್ತಿಲ್ಲ, ಡಿಫ್ರೆಂಟಾಗಿ ಬಂದ್ರೂ ಬರ್ಬೋದು. ಬಟ್ ಕನ್ಫರ್ಮ್ ಆಗಿರೋದು ಇದೇ ಥರ ಔಟ್ಫಿಟ್ ಬರೋ ಥರನೇ ಇದೆ. ಇಲ್ಲಿ ನೋಡ್ಬೋದು ಔಟ್ಫಿಟ್ಟು, ಮೇಲ್ ಔಟ್ಫಿಟ್ ಯಾವ ಥರ ಇದೆ ಅಂತ. ಇದ್ರ ಜೊತೆನೇ ಒಂದು ಗೋಸ್ಟ್ ಟೈಪಲ್ಲಿ ಬಿಟ್ಟಿರೋದು ಒಂದು ಫೇಸು ಸ್ಕಲ್ ಥರ ಕಾಣಿಸ್ತಾ ಇದೆ ಒಂದು ಸ್ವಲ್ಪ ಫೇಸ್ ಕಟ್ ಎಲ್ಲ ಆ ಥರ ಚೇಂಜಸ್ ಒಂಥರ ಚೆನ್ನಾಗಿದೆ. ಇದರಲ್ಲೇ ಮೇಲು ಮತ್ತು ಫೀಮೇಲ್ ಎಲ್ಲ ಡಿಫ್ರೆಂಟಾಗಿ ಬಿಟ್ಟಿದ್ದಾನೆ. ಫೀಮೇಲು ಹೇರ್ ಸ್ಟೈಲ್ ಚೇಂಜ್ ಮಾಡಿರೋದು, ಮೇಲ್ ಔಟ್ಫಿಟ್ ಇದು ನಾರ್ಮಲಾಗಿ ಬರೋದೇ ಅಲ್ವಾ ಗೈಸ್, ಮೇಲು ಫೀಮೇಲ್ ಅನ್ನೋದು. ಹಂಗೆ ವೆಪನು ಗೈಸ್, ಇದು ಮೋಸ್ಟ್ಲಿ ಮೆಲ್ ವೆಪನ್ ಥರ ಬಿಡ್ಬೋದು ಅನ್ಸುತ್ತೆ ನನಗೆ ಗೊತ್ತಿರಂಗೆ. ಗೋಸ್ಟ್ಗೆ ಒಂದು ವೆಪನ್ ಥರ, ಒಂದೊಂದು ಕ್ಯಾರೆಕ್ಟರ್ಗೆ ಒಂದು ವೆಪನ್ ಥರ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು 3 ವೆಪನ್ ತೋರಿಸಿದ್ದೀನಿ ಆ್ಯಕ್ಚುಲಿ ನಾನು ಇಲ್ಲಿ. ಯಾವ ಥರ ಬರುತ್ತೆ ಏನು ಅಂತ ನನಗೂ ಐಡಿಯಾ ಇಲ್ಲ, ಇಲ್ಲಿ ನೋಡೋಣ. ಕೈಜು ಕೊಲಾಬ್ರೇಷನ್ ಅಥವಾ ಔಟ್ಫಿಟ್ ಅನ್ನೋದು ನಿಮ್ಗೆ ಒಂದು ಐಡಿಯಾ ಅನ್ನೋದು ಸಿಕ್ಕಿರೋದು ಗೈಸ್. ಕ್ರೇಜ್ ಆಗಿರುತ್ತೆ, ಬಂದರೆ ನೋಡೋಣ ಯಾವ ಥರ ಇರುತ್ತೆ ಏನು ಅಂತ. ಓಕೆ, ನೆಕ್ಸ್ಟು ನಾಲ್ಕನೇದು. ಓಕೆ, ಇಲ್ಲಿ ಯಾವುದೋ ಒಂದು ಕ್ರೇಜಿ ಚಿಕನ್ ಡೇ ಅಂತ ಬಿಟ್ಟಿದ್ದಾನೆ ಗೈಸ್. 9ನೇ ತಿಂಗಳು 12ನೇ ತಾರೀಕಿಂದ ಬರೀ 2 ದಿವಸ 14ನೇ ತಾರೀಕುವರೆಗೂ. ಏನು ಕಾನ್ಸೆಪ್ಟು, ಯಾವ ಥರ ಬಿಡ್ತಾರೆ ಏನು ಅಂತ ಗೊತ್ತಿಲ್ಲ, ವೆಯ್ಟ್ ಮಾಡಿ ನೋಡೋಣ ಗೈಸ್. ಕ್ರೇಜಿ ಚಿಕನ್ ಡೇ ಅಂತೆ. ನೆಕ್ಸ್ಟ್ ರಾಯಲ್ ಪಾಸ್ ನೋಡೋಕೆ ಹೋಗ್ಬಿಡೋಣ ಗೈಸ್. ಆಲ್ರೆಡಿ ಹೋದ್ ಸತಿ ವಿಡಿಯೋದಲ್ಲಿ ತೋರಿಸ್ತೀನಿ, ಇದ್ರಲ್ಲಿ ಬಂದು 3D ಎಫೆಕ್ಟಲ್ಲಿ ನಾರ್ಮಲ್ ರಾಯಲ್ ಪಾಸ್ ಯಾವ ಥರ ಬರುತ್ತೆ ಅಂತ ಇವರ ಒಂದು ವಿಡಿಯೋದಲ್ಲಿ ತೋರಿಸಿದ್ರೆ. ನಾನು ಆ್ಯಕ್ಚುಲಿ ಏನಂದರೆ ಲೋಗೋನ ಬಂದು ತಪ್ಪಾಗಿ ಹೇಳ್ಬಿಟ್ಟಿದ್ದೆ, ಒಂದು ಕ್ಯಾಂಡಲ್ ಸುರಿಯೋ ಥರ ಏನೋ ಇರುತ್ತೆ ಅಂತ. ಆ್ಯಕ್ಚುಲಿ ಇಲ್ಲಿ 1 ಮತ್ತು 5 ಏನೋ ಒಂದು ಔಟ್ಫಿಟ್ ಸುತ್ತಿರೋ ಥರ 100 RPದು ಯಾವುದೋ ಒಂದು ಔಟ್ಫಿಟ್ ಸುತ್ತಿರೋ ಥರ ಕಾಣಿಸ್ತಾ ಇದೆ. ಆ ಆಫು ಏನೋ ಒಂದು ವೈಟು ಪರ್ಪಲಲ್ಲಿ ಇಲ್ಲಿ ನೋಡ್ಬೋದು ಗೈಸ್. ಔಟ್ಫಿಟ್ ಎಲ್ಲ ಯಾವ್ಯಾವ ಥರ ಬರುತ್ತೆ ಏನೇನು ಅಂತ ಸೀರಿಯಸ್ ಆಗಿ ಹೇಳ್ತೀನಿ. ಈ RP ಕೇವಲ ಕೇವಲ ಗನ್ ಸ್ಕಿನ್ ಆ್ಯಕ್ಚುಲಿ ನಾನು ಎಲ್ಲ ಬರುತ್ತೆ ಅಂತ ಹೇಳಿದೆ. Win 95 ಬರೋದು ನಾನು ಹೇಳಿರಲಿಲ್ಲ ಗೈಸ್, ಓಕೆನಾ. AKM, short gun, PP ಮತ್ತು ಪಿಸ್ತೂಲ್ ಎಲ್ಲ ಬರುತ್ತೆ ಅಂತ RP ಹೇಳಿದೆ. Win 95 ಅನ್ನೋದು ಬರುತ್ತೆ ಅಂತ ಹೇಳಿಲ್ಲ, ನೋಡ್ಕೊಳ್ಳಿ. ಅದೊಂದು ಸ್ಕಿನ್ ಕೂಡ ಬರ್ತಾ ಇದೆ ಆ್ಯಕ್ಚುಲಿ. ಔಟ್ಫಿಟ್ ಎಲ್ಲ ಹಂಗೆ ಸ್ಪೀಡ್ ಮೂವಲ್ಲಿ ತೋರಿಸ್ತಾರೆ. ಕಾರ್ ಸ್ಕಿನ್ನು ಗೈಸ್, ನಾನು ಹೇಳಿದ್ನಲ್ಲ ಸ್ಕಿನ್ನು ಆ್ಯಾವ್ರೇಜಲ್ಲಿ ಬಿಟ್ಟಿದ್ದಾನೆ ಗೈಸ್, ಮಸ್ತಾಗಿದೆ ಅಂತ ಏನಿಲ್ಲ. ಈ ಕಾರಿಗೆ ಸ್ಕಿನ್ ಬಿಟ್ಟಿದ್ದಾನಲ್ಲ ವರ್ತ್ ಅನ್ಸುತ್ತೆ. RP ಇಸ್ಕೊಳಂಗಿದ್ರೆ ಈ ಕಾರ್ ಸ್ಕಿನ್ನಿಗೆ ಈಸ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಹಂಗೆ 3 ಔಟ್ಫಿಟ್ ನೋಡ್ಕೊಳ್ಳಿ ಗೈಸ್, ಏನು ಚೆನ್ನಾಗಿದೆ ಗೈಸ್. ಮಿಥಿಕ್ ಔಟ್ಫಿಟ್ ಗೈಸ್ ಇವೆಲ್ಲ ಸೀರಿಯಸ್ ಆಗಿ. ಹಾಂ, ಹೆಲ್ಮೆಟ್ ತೋರಿಸಿರಲಿಲ್ಲ. ಲೆವೆಲ್ 1 ಲೆವೆಲ್ 2 ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ ಔಟ್ಫಿಟ್ಟು. ಸೀರಿಯಸ್ ಆಗಿ RP ಏನು ಮಾಡೋಕ್ಕಾಗಲ್ಲ, UC ಹಂಗೆ ಇರುತ್ತಲ್ಲ, ಬೈ ಮಾಡಲೇಬೇಕು, ಬೈ ಮಾಡ್ಕೊಳ್ಳಿ, ಇನ್ನೇನು ಮಾಡ್ತೀರಾ. ವರ್ಸ್ಟ್ RP ಅಂತ ಹೇಳಿದ್ರೆ ವರ್ಸ್ಟ್ RP ಅಂತಲೇ ಹೇಳ್ತೀನಿ ಗೈಸ್ ಇದನ್ನು ನಾನು. ಫ್ಲೈಟ್ ಎಂಟ್ರಿಯಲ್ಲಿ ಔಟ್ಫಿಟ್ ತೋರಿಸ್ತಾ ಇದ್ದೀನಿ ನೋಡಿ, ಏನು ಚೆನ್ನಾಗಿದೆ ಗೈಸ್. ಇದು ಯಾವುದೋ ಒಂದು RP ಸೀಸನಲ್ಲಿ, ಅವಾಗ RP ಸೀಸನಲ್ಲಿ ಕೊಡ್ತಾ ಇದ್ದ. ನಾವು ರ್ಯಾಂಕ್ ಪುಷ್ ಮಾಡಬೇಕಾದ್ರೆ ಒಂದು ಗೋಲ್ಡ್ಗೋ ಇಲ್ಲ ಗೋಲ್ಡಲ್ಲೋ ಯಾವುದೋ ಔಟ್ಫಿಟ್ಗಳು ಕೊಡ್ತಾ ಇದ್ದ ಗೊತ್ತಾ, ಆ ಥರ ಇದೆ. RP outfit ಥರನೇ ಇಲ್ಲ ಗೈಸ್. ನಾನು ಹೇಳ್ದಂಗೆ ನೆಕ್ಸ್ಟ್ ಗೊತ್ತಿರಂಗೆ ನಿಮಗೆ ಪೆಟ್ ಸ್ಕಿನ್ ಬರುತ್ತೆ ಅಂತ ಹೇಳಿದೆ ಗೈಸ್. ಸೋನಿಕ್ ಪೆಟ್ ಸ್ಕಿನ್ ಅನ್ನೋದು ಇಲ್ಲಿ ನೋಡ್ಬೋದು, ಕಾರ್ ಮೇಲೆ ನಿಂತ್ಕೊಂಡಿರೋ ಥರ ಒಂದು ಸ್ಟಾರ್ಟಿಂಗಲ್ಲೇ ಇದನ್ನ, ಅದೇ ಥರನೇ ಸೋನಿಕ್ ಪೆಟ್ ಅನ್ನೋದು ಬರ್ತಾ ಇದೆ ಆ್ಯಕ್ಚುಲಿ ಇದರಲ್ಲಿ.
ಗೊತ್ತಾ? ಇಲ್ಲಿ ನೋಡ್ಬೋದು, ಸೋನಿಕ್ ಪೆಟ್ಟು ಯಾವ ಥರ ಬರುತ್ತೆ ಏನೋ 3D picture ಏನೂ ಸಿಕ್ಕಿಲ್ಲ. ಬಟ್ ಸೋನಿಕ್ ಪಾರ್ಟ್ 4 3ನೋ ಯಾವುದೋ ಒಂದು ಬರ್ತಾ ಇದೆ ಗೈಸ್. ಅದ್ರ ಕೊಲಬ್ರೇಷನ್ ಆಗಿ ಬಿಡ್ತಾ ಇದ್ದೇನೆ ಅಂತ ನಾನು ಅನ್ಸ್ಕೊಂತೀನಿ. ಪೆಟ್ಟೆ ಯಾವ ಥರ ಇರುತ್ತೆ ಏನು ಅಂತ ಫ್ಯೂಚರಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ ಗೈಸ್. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ನೆಕ್ಸ್ಟು ಬಂದು ಯಾವ ವಿಡಿಯೋ ಮಾಡಬೇಕು, ಹಂಗೆ ಈ ವಿಡಿಯೋದಲ್ಲಿ RP ಈಸ್ಕೊಂತಿರೋ ಇಲ್ವಾ, ವಾವ್ ಮೂಡಲ್ಲಿ, ಸಾರಿ, ವಾವ್ ಮೂಡ್ ರಾಯಲ್ ಪಾಸ್ ಇಷ್ಟ ಆಯ್ತಾ ಇಲ್ಲ ನಾರ್ಮಲ್ ರಾಯಲ್ ಪಾಸ್ ಇಷ್ಟ ಆಯ್ತಾ, ನೀವು ಬೈ ಮಾಡಿದ್ರೆ ಯಾವ್ದು ಬೈ ಮಾಡ್ತೀರಾ, ನಾನು ಮಾಡ್ತಿರೋ ವಿಡಿಯೋ ಇಷ್ಟ ಆಯ್ತಾ ಇಲ್ವಾ ಅನ್ನೋದು ಒಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ಕೊಳ್ಳೋಕ್ಕಿಂತ ಎಲ್ಲರೂ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye, see you soon guys.